ಬಹಳ ಮುಖ್ಯವಾಗಿ ಏನೊಂದಿಲ್ಲಿ ನಡೆದಿರುವಂಥ ಕೋಮು ಗಲಭೆ, ಗಣೇಶನ ಒಂದು ಮೆರವಣಿಗೆಯ ಸಂದರ್ಭದಲ್ಲಿ ನಡೆದಿರುವಂಥ ಈ ಕೋಮು ಗಲಭೆ ವಿಚಾರದಲ್ಲಿ ಒಂದು ಸಮಗ್ರವಾಗಿ ತನಿಖೆ ನಡಿಬೇಕು, ಸತ್ಯ ಶೋಧನ ಆಗಬೇಕು, ಮಾಹಿತಿಗಳನ್ನು ಪಡಿಬೇಕು. ಯಾಕೆಂದರೆ ಇಲ್ಲಿ ಎಲ್ಲೋ ಒಂದು ಕಡೆ ಇದಕ್ಕೆ ಆದಂಥ ಒಂದು ಹಿನ್ನೆಲೆ ಇದೆ ಮತ್ತು ಇದಕ್ಕೆ ಕಾರಣಗಳು ಹಲವಾರು ಕಾರಣಗಳಿದೆ ಅನ್ನುವಂಥದ್ದು ಕೇಳ್ತಾ ಬರ್ತಾ ಇದೀವಿ. ಭಾಳಷ್ಟು ಇಲ್ಲಿ ಉದ್ದ ಅಗಲ ಭಾಳಷ್ಟಿದೆ, ಉದ್ದ ಅಗಲ. ಹಾಗಾಗಿ ಇದನ್ನು ಪರಿಣಾಮಕಾರಿಯಾಗಿ ತಗೋಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಒಂದು ಸಮಿತಿಯನ್ನು ರಚನೆಯನ್ನು ಮಾಡಿ ಇದರ ಸದಸ್ಯರುಗಳನ್ನು ನಮ್ಮ ಹಿರಿಯರಾಗಿರುವಂಥ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಮಾಜಿ ಸಚಿವರಾಗಿರುವಂಥ ನಾರಾಯಣಗೌಡರು, ಇಲ್ಲಿ ಭಾಳಷ್ಟು ಜನ ಜೊತೆ ನಾರಾಯಣಗೌಡರು ಬೆರೆತಿದ್ದಾರೆ, ಎಲ್ಲ ಭಾಳಷ್ಟು ಮಾಹಿತಿಗಳನ್ನು ತಗೊಂಡಿದ್ದಾರೆ. ಅದೇ ರೀತಿ ಭಾಸ್ಕರ್ ರಾವ್ ಅವರು I P S ಅಧಿಕಾರಿಗಳು, ಒಂದು ಹಿರಿಯ ಸ್ಥಾನದಲ್ಲಿ ಗೃಹ ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದಂಥವ್ರು, ಮತ್ತು ಲಕ್ಷ್ಮಿ ಅವರು, ಲಕ್ಷ್ಮಿ ಅಶ್ವಿನ್ ಅವರು I R S ಅಧಿಕಾರಿಗಳಾಗಿ ಕೆಲಸ ಮಾಡಿದಂಥವ್ರು, ಮತ್ತು ಇನ್ನೊಬ್ಬರು ಸದಸ್ಯರಿದ್ದಾರೆ. ನಾವೆಲ್ಲ ಒಟ್ಟು ಇಲ್ಲಿ ಎಲ್ಲ ಈ ಕೋಮು ಗಲಭೆಯಲ್ಲಿ ಸಮಸ್ಯೆಗೆ ಒಳಗಾದಂಥವ್ರನ್ನ, ಏನು ಆಸ್ತಿ ಪಾಸ್ತಿ ಕಳ್ಕೊಂಡವರು, ವ್ಯಾಪಾರ ಕಳ್ಕೊಂಡಂಥ ವ್ಯಕ್ತಿಗಳನ್ನು ಮಾತಾಡಿಸುವಂಥದ್ದು, ಮತ್ತು ಈಗೇನು ಆಪಾದನೆಗೆ ಒಳಗಾದಂಥ ಆರೋಪ ಪಟ್ಟಿಯಲ್ಲಿದ್ದಂಥ ವ್ಯಕ್ತಿಗಳು, ಮತ್ತು ಇದಕ್ಕೆ ಕುಮ್ಮಕ್ಕನ್ನು ಕೊಟ್ಟಿರುವಂಥ ವ್ಯಕ್ತಿಗಳು, ಹಿಂದೆ ಇರುವಂಥ ಕೈಗಳು, ಯಾರು ಹಿಂದೆ ಇದ್ದೀರ ಈ ಕೈಗಳು, ಮತ್ತು ಕೇರಳದಿಂದ ವಿಶೇಷವಾಗಿ ಇಬ್ಬರು ವ್ಯಕ್ತಿಗಳು ಈ ಆರೋಪ ಪಟ್ಟಿಯಲ್ಲಿರುವಂಥದ್ದು, ಮತ್ತು ಚುನಾವಣೆ ಹಿನ್ನೆಲೆಯಲ್ಲಿ ನಡೆದಿರುವಂಥದ್ದು, ಚುನಾವಣೆಯ ಬೆಂಬಲ ಸಿಕ್ಕಿಲ್ಲ, ಪರ ವಿರೋಧ ಅನ್ನುವಂಥ ಇನ್ನ ಮನಸ್ತಾಪ ಇಟ್ಕೊಂಡು ಮಾಡಿರುವಂಥದ್ದ, ಮಾದಕ ವಸ್ತುಗಳು ವ್ಯಾಪಾರದಲ್ಲಿರುವಂಥ ವ್ಯಕ್ತಿಗಳು ಹಿನ್ನೆಲೆಯಲ್ಲಿರುವಂಥದ್ದ, ಅಥವಾ ತಲೆಮರೆಸಿ ಕೂರುವಂಥ ಸ್ಥಳವಾಗಿದೆಯಾ ನಾಗಮಂಗಲದಲ್ಲಿ, ಹಲವಾರು ಇದೆ ದೃಷ್ಟಿಕೋನ. ಇಲ್ಲಿ ವಿಚಾರಗಳು ನೋಡ್ತಾ ಹೋದ್ರೆ ಮತ್ತು ಇದು ನಷ್ಟವನ್ನ ಈಗ ಸರ್ಕಾರ ಭರಿಸ್ತಾರ, ಸರ್ಕಾರ ಭರಿಸಲ್ಲ ಅಂದ್ರೆ ಹೇಗಾಗಬೇಕು? ಈಗ ಇಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಕಳ್ಕೊಂಡಿರೋರು ಇದ್ದಾರೆ. ಈ ಕೋಟ್ಯಾಂತರ ರೂಪಾಯಿ ಹಣ ಕಳ್ಕೊಂಡಿರೋರಿಗೆ ಇವತ್ತು ಸರ್ಕಾರದ ಲೋಪದಿಂದ, ಸರ್ಕಾರ ಯಾವ ಒಂದು ಲೋಪದಲ್ಲಿ ಕಾರ್ಯನಿರ್ವಹಣೆಯನ್ನು ಮಾಡದ ಕಾರಣ ಹೇಗೆ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗಣೇಶನ ಚತುರ್ಥಿಯನ್ನು ಆಚರಣೆ ಮಾಡೋದು ನಮ್ಮ ದೇಶದ ಸಂಸ್ಕೃತಿ. ಸಾರ್ವಜನಿಕ ಸ್ಥಳದಲ್ಲಿ ಮಾಡುವಂಥದ್ದು ಸ್ವಾತಂತ್ರ್ಯ ಪೂರ್ವದಲ್ಲೇ ಲೋಕಮಾನ್ಯ ತಿಲಕರ ಒಂದು ನಾಯಕತ್ವದಲ್ಲಿ ನಡೆದಿರುವಂಥದ್ದು. ಹಾಗಾಗಿ ಈ ರೀತಿ ಹಲವಾರು ದೃಷ್ಟಿಕೋನದಲ್ಲಿ ನಡೆದಿರುವಂಥದ್ದು. ಮತ್ತು ಈ ಮುಂಚೆ ಒಂದು ಕೆಲವು ತಿಂಗಳ ಮುಂಚೆ ನಲವತ್ತು ಜನದ ಮೇಲೆ ಏನು ಗಡಿಪಾರಾದಂಥ ವ್ಯಕ್ತಿಗಳು ಅಥವಾ ರೌಡಿ ಪಟ್ಟಿಯಲ್ಲಿದ್ದಂಥ ವ್ಯಕ್ತಿಗಳ ಮೇಲೆ ಕೇಸನ್ನು ವಿಡ್ರಾ ಮಾಡಿರುವಂಥದ್ದು. ಬೆಳ್ಳೂರಿನಲ್ಲೂ ಇಂಥ ಘಟನೆ ಒಂದು ವರ್ಗದ ಮೇಲೆ ನಡೆದಿರುವಂಥ ಘಟನೆ ಆಗ್ಲೂ ಸಹ ಕ್ರಮವನ್ನು ವಹಿಸದೆ ಕೂತಿರೋದು. ಇವೆಲ್ಲ ನೋಡ್ತಿದ್ರೆ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಏನ್ ಮಾಡ್ತಿದ್ದಾರೆ? ಇಲ್ಲೆಲ್ಲೋ ಒಂದ್ ಕಡೆ ಬಹುಸಂಖ್ಯಾತರು ನೆಮ್ಮದಿಯಿಂದ ಬದುಕೋ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡ್ತಿಲ್ಲ. ತುಷ್ಟೀಕರಣದ ರಾಜಕಾರಣ, ಗಣೇಶನ್ನೇ ಅರೆಸ್ಟ್ ಮಾಡುವಂಥ ರೀತಿಯಲ್ಲಿ ಈ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಇದನ್ನು ಬಹಳ ಸುದೀರ್ಘವಾಗಿ ಪ್ರತಿಯೊಂದು ಮಾಹಿತಿಯನ್ನು ಕಲೆ ಹಾಕಿ ಪ್ರತಿಯೊಬ್ಬರನ್ನು ಮಾತಾಡಿಸಿ ನಷ್ಟವನ್ನು ಭರಿಸೋದು ಹೇಗೆ, ನಿಜವಾದ ಕೈವಾಡ ಯಾರ್ದು, ಇಲ್ಲಿ ಇಲ್ಲಿ ಈ ಸ್ಥಳದಲ್ಲಿ ಬೇರೆ ಬೇರೆ ಈ ಥರ ಚಟುವಟಿಕೆಗಳು ನಡೀತಿರೋ ಏನು, ಸಮಗ್ರವಾಗಿ ಮಾಹಿತಿಯನ್ನ ಕಲೆ ಹಾಕುವಂಥ ಕೆಲಸ ಆಗುತ್ತೆ. ಈ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಸ್ಪಷ್ಟ ಎಚ್ಚರಿಕೆ ಮತ್ತು ಸತ್ಯ ಸತ್ಯತೆಯನ್ನ ಹೊರಗೆ ತರುವಂಥದ್ದು. ಯಾಕೆಂದ್ರೆ ಜನಕ್ಕೆ ಸತ್ಯ ಗೊತ್ತಾಗಬೇಕು. ಇದು ಕೇವಲ ಒಂದು ಮಾತಿನ ಬಿರುಸಾಟ ಅಲ್ಲ, ಒಂದು ರಾಜಕೀಯ ಅಲ್ಲ, ಒಂದು ಆರೋಪ ಅಲ್ಲ, ಏನು ಒಂದು ಮಾತಿನ ಆರೋಪ ಅಲ್ಲ. ನಿಜವಾದ ಸತ್ಯ, ನಿಜವಾದ ಪರಿಸ್ಥಿತಿಯನ್ನ ತಿಳಿಸಿ ಇನ್ನು ಮುಂದಿನ ದಿನದಲ್ಲಿ ಯಾವುದೇ ರೀತಿಯಾದಂಥ ಅನಾನುಕೂಲತೆ ನಮ್ಮ ಜನರಿಗಾಗಬಾರ್ದು, ಏನ್ ಮಾಡಿನೂ ತಪ್ಪಿಸ್ಕೊಳ್ತೀನಿ ಅನ್ನುವಂಥ ಪರಿಸ್ಥಿತಿ ಎಲ್ಲೂ ನಿರ್ಮಾಣ ಆಗಬಾರ್ದು. ಒಂದು ಆಡಳಿತದಲ್ಲಿ ಕಾನೂನು ಪರಿಣಾಮಕಾರಿಯಾಗಿ ಕ್ರಮ ವಹಿಸುವಂಥದ್ದು, ಇವೆಲ್ಲವನ್ನು ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇವತ್ತು ನಾವು ಬಂದಿದ್ದೀವಿ.
ಸರ್, ಈಗ ಇಲ್ಲಿವರೆಗೆ ನೀವು ಪಡ್ಕೊಂಡಿರ್ತಕ್ಕಂಥ ಮಾಹಿತಿ ಪ್ರಕಾರದಲ್ಲಿ ಏನೆಲ್ಲ ಅಂಶಗಳು ಬೆಳಕಿಗೆ ಬಂದಿವೆ ಸರ್?
ಯಾರಿಗೆ ಕೊಡ್ತೀರಿ ಸರ್ ರಿಪೋರ್ಟ್ ಸರ್ ಇದನ್ನ?
ಈಗ ಘಟನೆ ಯಾಕಾಯ್ತು, ಏನು, ಯಾರ ಕೈವಾಡ, ಇದ್ರ ಬಗ್ಗೆ ಏನಾದ್ರು ಒಂದಷ್ಟು ಮಾಹಿತಿ ಸಿಕ್ಕಿದ್ಯಾ ಇಲ್ಲಿವರೆಗೆ ತಮ್ಗೆ?
ಈಗ ಈಗ ಇಷ್ಟೊತ್ತು ಅದನ್ನು ಹೇಳಿದ್ದೀನಿ, ಅದನ್ನೆಲ್ಲ ಈಗ ಇಷ್ಟೊತ್ತು ಹೇಳಿದ್ದೀನಿ.
ಆ ತಮ್ಗೆ ಏನಾದ್ರು ಸಿಕ್ಕಿದ್ಯಾ ಅಂತ?
ಇನ್ನೊಂದು ದೀರ್ಘವಾಗಿ ಅದ್ರ ಬಗ್ಗೆ ಎಲ್ಲರನ್ನು ಮಾತಾಡಿಸಿ ಒಂದು ಕಾಂಕ್ರೀಟ್ ಆಗಿ ಕಾಂಕ್ರೀಟ್ ಆಗಿ ತಗೊಂಡು ಒಂದು ವ್ಯವಸ್ಥಿತವಾಗಿ ತಗೊಂಡು ಮಾಹಿತಿಯನ್ನ ಹೆಚ್ಚು ಸ್ಪಷ್ಟತೆಯನ್ನು ಪಡ್ಕೊಂಡು, ಯಾಕೆಂದ್ರೆ ಒಂದು ವರದಿ ಕೊಡ್ತಾ ಹೆಚ್ಚು ಸ್ಪಷ್ಟತೆ ಬೇಕಾಗುತ್ತೆ. ಈ ಸ್ಪಷ್ಟತೆಯನ್ನು ಪಡ್ಕೊಂಡು ಅದೇ ಸ್ಪಷ್ಟತೆಯನ್ನು ಪಡ್ಕೊಂಡು ಒಂದು ವರದಿಯನ್ನ ಮೊದಲು ತಯಾರು ಮಾಡಿ ಸರ್ಕಾರಕ್ಕೂ ಕೊಡುವಂಥದ್ದಾಗುತ್ತೆ.
ಸರ್ ಯಾರಿಗೆ ಕೊಡ್ತೀರಿ ಸರ್ ಈ ವರದಿಯನ್ನು?
ಮೊದಲು ನಮ್ಮ ರಾಜ್ಯದಲ್ಲಿ ನಮ್ಮ ಪಕ್ಷಕ್ಕೆ ಕೊಟ್ಟು ನಮ್ಮ ಪ್ರತಿಪಕ್ಷ ನಾಯಕರು ಮತ್ತು ರಾಜ್ಯಾಧ್ಯಕ್ಷರಲ್ಲಿ ಇದನ್ನು ಕೊಟ್ಟು ಫಸ್ಟ್ ಚರ್ಚೆಯನ್ನು ಮಾಡಿ ಯಾವ ರೀತಿ ಸರ್ಕಾರಕ್ಕೆ, ಯಾಕಂದ್ರೆ ಸರ್ಕಾರ ಪಕ್ಷ ಯಾವುದೇ ಇರ್ಬೋದು, ಸರ್ಕಾರ ಎಲ್ಲರಿಗೂ ಸೇರಿರೋದು. ಹಾಗಾಗಿ ಸರ್ಕಾರದ ಮೇಲೆ ಯಾವ ರೀತಿ ಒತ್ತಡವನ್ನು ಹೇರಬೇಕು, ಸರ್ಕಾರವನ್ನು ಯಾವ ರೀತಿ ಮಣಿಸ್ಬೇಕು, ಸರ್ಕಾರದ ಮೇಲೆ ಗಮನಕ್ಕೆ ತರುವಂತ, ಯಾಕೆಂದ್ರೆ ಒಟ್ಟಾರೆ ಇದು ಬೆಳಕಿಗೆ ತರಬೇಕು, ಯಾವ ರೀತಿ ಅವ್ಯವಸ್ಥೆಗಳು, ಏನೆಲ್ಲ ಕರ್ಮಕಾಂಡಗಳಿದೆ ಅನ್ನುವಂಥದ್ದು ಇವತ್ತೆಲ್ಲ ದೃಷ್ಟಿಕೋನಗಳು ಹೇಳಿದ್ದೀನಿ, ಏನೆಲ್ಲ ಮೂಲಗಳಿದಾವೆ ಅನ್ನುವಂಥದ್ದು ಈಗ ಅದರ ಆಧಾರಿತವಾಗಿ
ಸುಮ್ಮನೆ.
ಅದನ್ನೆಲ್ಲ ಈಗಾಗಲೇ ಕೇರಳ ಮೂಲದ ವ್ಯಕ್ತಿಗಳನ್ನ ಹೇಳಿದ್ದೀನಿ. ಇದೆಲ್ಲವನ್ನು ತಿಳಿಸಿ ಸಮಗ್ರವಾಗಿ ಎಲ್ಲ
ಸರ್, ಸರ್ಕಾರನೂ ಈಗಾಗಲೇ ಒಂದು ಮಾಡಿಸ್ ತನಿಖೆ ಮಾಡಿಸ್ತಾ ಇದೆ ಸರ್. ನಿಮ್ಮ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡೋ ಸರ್ಕಾರ ಅಕ್ಸೆಪ್ಟ್ ಮಾಡ್ಕೊಳತ್ತೆ ಅಂತ ಅನ್ಸುತ್ತೆ ಸರ್ ನಮಗೆ?
ಮಾಡ್ಕೊಳ್ಳೇಬೇಕಾಗತ್ತೆ. ಮಾಡ್ಕೊಳ್ಳಲ್ಲ ಅಂದ್ರೆ ಅದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಇವತ್ತು ಜನರ ನ್ಯಾಯಾಲಯನೂ ಇದೆ, ಜನರ ನ್ಯಾಯಾಲಯನೂ ಇದೆ. ಈ ಜನರ ನ್ಯಾಯಾಲಯದಲ್ಲೂ ತಿಳಿಸುವಂಥದ್ದಾಗುತ್ತೆ, ಸದನದಲ್ಲೂ ಚರ್ಚೆ ಮಾಡುವಂಥದ್ದಾಗುತ್ತೆ, ಬರುವಂಥ ಸದನದಲ್ಲೂ ಆಗುತ್ತೆ. ಇವತ್ತು ಸರ್ಕಾರಕ್ಕೂ ತಿಳಿಸೋದು, ಇಲಾಖೆಗೂ ಹಲವಾರು ಸ್ಥಾನಗಳಿದೆ. ಮತ್ತು ಇದೇನು ಇಲ್ಲಿಗೆ ನಿಲ್ಲುವಂಥದ್ದಲ್ಲ, ಇನ್ನೂ ಯಾವ ಏಜೆನ್ಸಿಗಳಲ್ಲಿ ಎಲ್ಲೆಲ್ಲಿ ಈ ವಿಚಾರಗಳನ್ನ ಕೈಗೆತ್ಕೋಬೇಕಾಗಿದೆಯೋ, ರಾಜ್ಯಪಾಲರ ವಿಚಾರಕ್ಕೆ ಗಮನಕ್ಕೆ ತರಬೇಕಾಗಿದೆಯೋ, ಮುಖ್ಯಮಂತ್ರಿಗಳ ಗಮನಕ್ಕೆ, ಗೃಹ ಇಲಾಖೆಗೆ, ಎಲ್ಲರಿಗೂ ಇದು ಸಮಗ್ರವಾಗಿ ಪ್ರಯತ್ನವನ್ನ, ನಮ್ಮ ಪ್ರಾಮಾಣಿಕ ಪ್ರಯತ್ನ, ಬಹಳ ಸ್ಪಷ್ಟ ಉದ್ದೇಶದಲ್ಲಿ ಇದನ್ನೆಲ್ಲ ಬೆಳಕಿಗೆ ತರುವಂಥದ್ದು ಫಸ್ಟ್. ಈಗ
ಸರ್, ಅಶೋಕ್ ಅವರು ಇವತ್ತು ಬೆಂಗಳೂರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಅವತ್ತಾದಂತ ಸಂದರ್ಭದಲ್ಲಿ ಈ ಪಾಕ್ ಪರ ಘೋಷಣೆಗಳು ಕೂಡ ಕೂಗಿದ್ದಾರೆ, ಸ್ಥಳೀಯರು ಹೇಳ್ತಾ ಇದ್ದಾರೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಈಗ ಹೇಳ್ದಲ್ಲ, ತಲೆ ಮರೆಸ್ಕೊಂಡಿರುವಂತ ವ್ಯಕ್ತಿಗಳು ಇಲ್ಲಿದ್ದಾರೆ ಅಂತನೂ ಹೇಳ್ದಲ್ಲ. ತಲೆ ಮರೆಸ್ಕೊಂಡಿರಕ್ಕೊಂದು ಒಂದು ನೆಲೆ ಆಗ್ಬಿಟ್ಟಿದೆ. ಮಾದಕ ವಸ್ತುಗಳು ಈ ರೀತಿ ಬೇರೆ ಬೇರೆ ಇದು ಉದ್ದ ಆಗಲ್ಲ ಹೋದ್ರೆ ಇಲ್ಲಿದ್ದು ಇದ್ರದ್ದು ಬಹಳ ಹಿನ್ನೆಲೆ ಇದೆ, ಈ ಬಹಳ ದೀರ್ಘವಾಗಿ ನೋಡುವಂಥದ್ದಾಗುತ್ತೆ. ಈ ಎಲ್ಲಾ ವಿಚಾರಗಳನ್ನ ಕೈಗೆತ್ಕೊಳ್ಳೋದು ಇಲ್ಲಿಂದ ಹೇಗೆ ಪ್ರಾರಂಭ ಆಗಿದೆ ಅನ್ನುವಂಥದ್ದು ಎಲ್ಲವನ್ನೂ ಇನ್ನು ಮುಂದಿನ ದಿನದಲ್ಲಿ ಇಂಥ ಭಯೋತ್ಪಾದಕರ ತಂಡ ಆಗಲಿ, ಸಮಾಜ ವಿರೋಧಿಗಳಾಗ್ಲಿ, ಜನ ವಿರೋಧಿಗಳಾಗ್ಲಿ, ದೇಶದ್ರೋಹಿಗಳಾಗ್ಲಿ, ಇವ್ರನ್ನೆಲ್ಲರನ್ನೂ ಪತ್ತೆ ಹಚ್ಚುವಂಥದ್ದು ಹೇಗೆ ಏನು ಆಗ್ತಿದೆ ಅನ್ನುವಂಥದ್ದು ಇವೆಲ್ಲದಕ್ಕೂ ಬೆಳಕಿಗೆ ತರುವಂಥ ಕೆಲಸ ಆಗುತ್ತೆ.